ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನಾ ವತಿಯಿಂದ ಕೊಟ್ಟೂರು:ಕಂದಗಲ್ಲ ಉಡಚಲಮ್ಮಾದೇವಿ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ 1,50,000 ರೂಪಾಯಿ ಮಂಜೂರು. ಕೊಟ್ಟೂರು ಯೋಜನಾ ವ್ಯಾಪ್ತಿಯ ಸಿರಿಮಠ ವಲಯದ ಕಂದಗಲ್ ಕಾರ್ಯಕ್ಷೇತ್ರದಲ್ಲಿ ಉಡಚಲಮ್ಮಾದೇವಿ ದೇವಸ್ಥಾನಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ 1,50,000 ರೂಪಾಯಿ ಮಂಜೂರಾಗಿದ್ದು, ಈ ಡಿಡಿಯನ್ನ ವಿಜಯನಗರ ಜಿಲ್ಲೆಯ ಮಾನ್ಯ ನಿರ್ದೇಶಕರಾದ ಶ್ರೀಯುತ ಸತೀಶ್ ಶೆಟ್ಟಿ ಅವರು ಕಮಿಟಿಯವರಿಗೆ ವಿತರಣೆ ಮಾಡಿದ್ರು. ಈ ಸಂದರ್ಭದಲ್ಲಿ ಕಮಿಟಿಯ ಅಧ್ಯಕ್ಷರು ಹಾಗೂ ಊರಿನ ಮುಖಂಡರಾದ ನೀಲಕಂಠಪ್ಪ, ಕಾರ್ಯದರ್ಶಿ ಸಿದ್ದಪ್ಪ, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಶಿವಕುಮಾರ್ ಗೌಡ್ರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾದ ಎಚ್ ಪರಸಪ್ಪ, ಕುಬೇರಪ್ಪ ಕೊಟ್ಟೂರ್, ತಾಲೂಕಿನ ಕ್ಷೇತ್ರ ಯೋಜನಾ ಅಧಿಕಾರಿ ಎಚ್ ಡಿ ನವೀನ್ ಕುಮಾರ್, ಒಕ್ಕೂಟದ ಅಧ್ಯಕ್ಷರಾದ ಗಂಗಾನಾಯಕ್, ಉಪಾಧ್ಯಕ್ಷರಾದ ಶ್ರೀಮತಿ ಶ್ರೀದೇವಿ, ವಲಯದ ಮೇಲ್ವಿಚಾರಕರಾದ ಶ್ರೀಮತಿ ಸಾವಿತ್ರಿ ನಾಗರಾಜ್, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿಯಾದ ಶ್ರೀಮತಿ ಸೌಮ್ಯ ಹಾಗೂ ಇತರರು ಉಪಸ್ಥಿತರಿದ್ದರು.
ಆರ್ಥಿಕವಾದಂತಹ ಅಭಿವೃದ್ಧಿಗೋಸ್ಕರ ಒಂದು ಸ್ವಸಹಾಯ ಸಂಘಟನೆಗಳನ್ನು ಮಾಡಿ ಬ್ಯಾಂಕಿಂಗ್ ವ್ಯವಹಾರಗಳನ್ನು ಮಾಡಬೇಕೆನ್ನುವಂಥ ಉದ್ದೇಶಕ್ಕೋಸ್ಕರ ಉಳಿತಾಯ, ಸಾಲದ ವ್ಯವಹಾರ ಮತ್ತು ಸಾಮಾಜಿಕವಾದಂತಹ ಅಭಿವೃದ್ಧಿ ಇದು ಮಾಡಬೇಕಂತ ಹೇಳುವ ಉದ್ದೇಶಕ್ಕೋಸ್ಕರ ಧರ್ಮಸ್ಥಳದ ಧರ್ಮಾಧಿಕಾರಿ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ನಮ್ಮ ಪರವಾಗಿ ಒಂದು ಜವಾಬ್ದಾರಿಯ ಕೆಲಸಕ್ಕೆ ನಿಂತು ಅಲ್ಲಿ ಒಳ್ಳೆಯ ಒಂದು ವ್ಯವಸ್ಥೆಯನ್ನು ಮಾಡುವಂತ ಕೆಲಸಕ್ಕೆ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಕೈ ಹಾಕಿದ್ದಾರೆ. ಹಾಗಾಗಿ ಆ ದೃಷ್ಟಿಯಲ್ಲಿ ಇವತ್ತು ಸಮುದಾಯ ಅಭಿವೃದ್ಧಿ ಅಂತ ಕೇಳಿದ್ರೆ ದೇವಸ್ಥಾನ, ಶಾಲೆ, ಮತ್ತೆ ಆರೋಗ್ಯ, ಮತ್ತೆ ನಾವು ಲಾಸ್ಟಿಗೆ ಕೊನೆಗೆ ನಮ್ಮನ್ನು ಸುಡ್ಲಿಕ್ಕೆ ಜಾಗ ಇಲ್ಲ ಅಂತಾದಾಗ ರುದ್ರಭೂಮಿ, ಇಂಥ ಕಾರ್ಯಕ್ರಮಗಳಿಗೂ ಕೂಡ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಒಂದು ಒಳ್ಳೆಯ ಸಹಾಯವನ್ನು ಕೊಡುವಂತ ಕೆಲಸ ಆಗ್ತದೆ. ಇವತ್ತು ದೇವಸ್ಥಾನ ಕಟ್ಟಬೇಕು ಒಂದು 40 ಲಕ್ಷ 50 ಲಕ್ಷ ಆಗ್ತದೆ ಅಂತ ಹೇಳಿದ್ರೆ 50 ಲಕ್ಷವನ್ನು ಕೂಡ ಧರ್ಮಸ್ಥಳ ಕೊಡಲ್ಲ. ಯಾಕೆಂತ ಹೇಳಿದ್ರೆ ರಾಜ್ಯದಲ್ಲಿ ನೂರಾರು ದೇವಸ್ಥಾನಗಳಿದೆ, ರಾಷ್ಟ್ರದಲ್ಲಿ ನೂರಾರು ದೇವಸ್ಥಾನ ಇದೆ. ಆಗ ಊರಿನವರು ಬಾಕಿಯವರು ಎಲ್ಲರೂ ಸೇರಿ ಏನಾದ್ರೂ ಮನವಿಯನ್ನು ಕೊಟ್ಟಾಗ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಪ್ರಸಾದ ಸ್ವಲ್ಪ ಕೊಡಿ ಅಂತ ಕೇಳಿದಾಗ ಆ ಪ್ರಸಾದಕ್ಕೆ ಪಾವಿತ್ರ್ಯತೆ ಇರ್ತದೆ. ಅದಕ್ಕೋಸ್ಕರ ಯಾರಾದ್ರೂ ಕೇಳಿದಾಗ ಕಷ್ಟ ಕಾಲದಲ್ಲಿ ನಾವು ಹರಕೆ ಹೇಳಿರ್ತೇವೆ, ನಾನು ಏನಾದ್ರೂ ನನ್ನ ಕಷ್ಟವನ್ನು ದೂರ ಮಾಡಿದ್ರೆ ಧರ್ಮಸ್ಥಳಕ್ಕೆ ಬರ್ತೇನೆ ಅಂತ. ಏನೋ 1 ರೂಪಾಯಿ, 2 ರೂಪಾಯಿ, 10 ರೂಪಾಯಿ ತೆಗೆದಿರ್ತೇವೆ, ಅದನ್ನು ಕೊಂಡೋಗಿ ಮಂಜುನಾಥನ ಹುಂಡಿಗೆ ಹಾಕ್ತೇವೆ. ನನ್ನ ಕಷ್ಟ ದೂರ ಮಾಡಿದ್ಯಪ್ಪ, ನಾನು ಹೇಳಿದ ಹರಕೆಯನ್ನು ನಿಂಗೆ ತೀರಿಸ್ತೇನೆ ಅಂತ ಹೇಳಿ. ಅದಕ್ಕೆ ಪೂಜ್ಯರು ಹೇಳ್ತಾರೆ, ಅವರು ಕಷ್ಟದಲ್ಲಿರುವಾಗ, ದುಃಖದಲ್ಲಿರುವಾಗ, ಕಣ್ಣೀರಿನಲ್ಲಿರುವಾಗ ಹರಕೆ ಹೇಳಿಕೊಂಡು ಆ ಕಣ್ಣೀರಿನ ದುಡ್ಡನ್ನು ಮಂಜುನಾಥನ ಭಂಡಾರಕ್ಕೆ ಹಾಕಿದ್ದಾರೆ. ಹಾಗಾಗಿ ಆ ಕಣ್ಣೀರಿನ ದುಡ್ಡು ಪುನಃ ಅವರ ಕಣ್ಣೀರನ್ನು ಒರೆಸಲಿಕ್ಕೆ ಅದು ಸಮಾಜಕ್ಕೆ ಹೋಗ್ಬೇಕು. ಅದಕ್ಕೋಸ್ಕರ ಯಾರೆಲ್ಲ ಮಂಜುನಾಥನ ಭಂಡಾರಕ್ಕೆ ಹರಕೆ ಹಾಕಿದಾರ ಆ ದುಡ್ಡು ಪುನಃ ಊರಿಗೆ ಹೋಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈಗ ನೀವೇ ಧರ್ಮಸ್ಥಳಕ್ಕೆ ಹೋದಾಗ ಒಂದು 10-20 ದೇವಸ್ಥಾನದವರು ಮನವಿ ಇಟ್ಕೊಂಡು ಅಲ್ಲಿ ಕೂತಿದ್ರು. ಆ ಮನವಿಯನ್ನು ಒಬ್ಬೊಬ್ಬರಿಗೆ ಕೊಟ್ಟರು ಕೂಡ ವಾರಕ್ಕೆ 40ರಿಂದ 50 ಲಕ್ಷ ರೂಪಾಯಿ ಕೇವಲ ದೇವಸ್ಥಾನಕ್ಕೆ ನೀರು. ಪಕ್ಕದ ಬಿಜಾಪುರ ದೇವಸ್ಥಾನಕ್ಕೆ ಬಂದಿತ್ತು. ಹೀಗೆ ಬೇರೆ ಬೇರೆ ಯಾರೆಲ್ಲ ಹೋಗ್ತಾರೆ ಅವರಿಗೆ ಸ್ವಲ್ಪ ಆದ್ರೂ ಕೊಡದೆ ಕಳಿಸುವುದಿಲ್ಲ. ಹಾಗಾಗಿ ತಿಂಗಳಿಗೆ ಕಡಿಮೆ ಅಂದ್ರೆ 3ರಿಂದ 4 ಕೋಟಿ ರೂಪಾಯಿಯಷ್ಟು ದುಡ್ಡನ್ನ ಕೇವಲ ದೇವಸ್ಥಾನ ಕಟ್ಟುವವರು ಬಂದವರಿಗೆ ಕೊಡುವಂತ ಕೆಲಸವನ್ನ ಅಲ್ಲಿ ಮಾಡುವಂತದನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ನೀವು ಕೂಡ ಒಂದು 25, 30, 40 ಲಕ್ಷದ ಎಸ್ಟಿಮೇಟ್ ಅನ್ನು ಮಾಡಿ ಇವತ್ತು ಉಡಚಲಮ್ಮ ದೇವಿಗೆ ಒಂದು ಒಳ್ಳೆಯ ದೇವಸ್ಥಾನವನ್ನು ಕಟ್ಟಲಿಕ್ಕೆ ಶುರು ಮಾಡಿದ್ದೀರಿ. ಎಲ್ಲ ಮನೆಯವರಲ್ಲಿ ನಾನು ವಿನಂತಿ ಮಾಡುವುದಿಷ್ಟೇ, ಕಂದಗಲಲ್ಲಿ ಎಷ್ಟು ಗ್ರಾಮದ.